भूतगणादिसेवितं कपित्थजम्बोफलसारभक्षितम् उमासुतं शोकविनाशकारणं नमामि विघ्नेश्वरा पादपङ्कजम्। ಪಾರ್ವತಿ ವರಸುತ ಗಜಾನನ ಪಾಲಿಸು ಎನ್ನನು ಗಜಾನನ. ಪಾರ್ವತಿ ವರಸುತ ಗಜಾನನ ಪಾಲಿಸು ಎನ್ನನು ಗಜಾನನ. ಪಾಶಾಂಕುಶಧರ್ ಪಾಪ ವಿಮೋಚನ್, ಪಾಶಾಂಕುಶಧರ್ ಪಾಪ ವಿಮೋಚನ್, ಪಾಲಿಸು ಎನ್ನನು ಗಜಾನನ, ಪಾಲಿಸು ಎನ್ನನು ಗಜಾನನ. ಪಾರ್ವತಿ ವರಸುತ ಗಜಾನನ ಪಾಲಿಸು ಎನ್ನನು ಗಜಾನನ. ಗಜಾನನ ಗಜಾನನ ಗಜಾನನ.
Wedding anniversary. Happy wedding anniversary.
Happy wedding anniversary.
ಆರುಷಿಗೆ ಎಷ್ಟೊತ್ತಿಗೆ ಕೇಕ್ ಕಟ್ ಆಗ್ತಳು.
ಆರುಷಿ ಪೈನಾಪಲ್ ಕೇಕ್ ಅಂದ್ರೆ ತುಂಬಾ ಇಷ್ಟ, ಅವಳೇ ಚಾಯ್ಸ್ ಮಾಡಿದ್ದು.
ನಂಗೆ ಚೆರಿ ಇಷ್ಟ ಅಂದಮೇಲೆ.
ಖುಷಿ ಚೇರಿ.
ಚಾಕ್ಲೇಟ್ ಇಷ್ಟ ಅದ್ರ ಮೇಲೆ ಇಪ್ಪದು.
ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ತುಂಬ ಜನ ವಿಶಸ್ ಕಳಿಸಿದ್ರಿ. ನಿಮ್ಮೆಲ್ಲರ ಕಮೆಂಟ್ ನೋಡಿ ನಮಗೆ ತುಂಬಾ ಖುಷಿ ಆಯಿತು. ನಿಮ್ಮೆಲ್ಲರ ಪ್ರೀತಿಯ ಹಾರೈಕೆ ನಮ್ಮ ಮೇಲಿದೆ ಅಂತೇಳಿ ತುಂಬ ಖುಷಿ ಆಯಿತು. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಬೆಕ್ಕಿಗೂ ಕೇಕ್ ಎಷ್ಟು ಪ್ರೀತಿ ನೋಡಿ.
ಹೌದು.
ಅವಕ್ಕೂ ಪ್ರೀತಿಗಿತ್ತು, ಗೋಲ್ಡಿಗೆ, ಚಾಂಪುಗೆ, ಕೆಂಪಿಗೆ ಎಲ್ಲ.
ಅದು ಅನ್ಕೊಂಡ್ರು.
ಈವ್ನಿಂಗ್ ಟೈಮಲ್ಲಿ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ನಾವು ಶಾಪಿಂಗ್ ಅಂತ ಬಂದ್ವಿ. ಮೊದಲು ಬಾಟಾ ಶೋರೂಮಿಗೆ ಬಂದ್ವಿ. ನನಗಿಲ್ಲಿ ಹಸ್ಬೆಂಡ್ ಎರಡು ಶೂನ ಕೊಡಿಸಿದ್ರು. ಅದಾದಮೇಲೆ ನಾನು ಕೂಡ ಅವರಿಗೆ ಏನೋ ಒಂದು ಕೊಡಿಸಿದೆ. ಅದು ಏನು ಅಂತ ತೋರಿಸ್ತೀನಿ, ಹೇಗಿದೆ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತು. ಅವರಿಗೆ ತುಂಬ ಇಷ್ಟ ಆಯಿತು ನೋಡಿ, ಇದೇ ಚಪ್ಪಲಿ ಕೊಡಿಸಿರೋದು ನಾನು. ಅವರಿಗೆ ತುಂಬಾ ಇಷ್ಟ ಆಯಿತು. ನಮ್ಮಿಬ್ಬರಿಗೂ ಆದಮೇಲೆ ಮಕ್ಕಳಿಗೆ ಕೊಡಿಸ್ಲೇಬೇಕಲ್ವ, ಇಲ್ಲಾಂದರೆ ಅವ್ರು ಬಿಡಲ್ಲ ಅಲ್ವಾ. ಅವರಿಗೆ ರಿಟರ್ನ್ ಗಿಫ್ಟ್ ಅಂತ ಅವ್ರಿಗೂ ಕೂಡ ಶೂ ಕೊಡಿಸಿದ್ದಾಯಿತು. ಹಾಗೆ ಖುಷಿಗೂ ಕೂಡ ಸ್ಕೂಲ್ ಶೂ ಚಿಕ್ಕದಾಗಿತ್ತು, ಅವಳಿಗೆ ಸ್ಕೂಲ್ ಶೂ ಕೂಡ ತಕ್ಕೊಂಡ್ವಿ. ಆಮೇಲೆ ಇಲ್ಲಿ ಮಕ್ಕಳು ಹೈ ಹೀಲ್ಡೆಲ್ಲ ಹಾಕ್ಕೊಂಡ್ಬಿಟ್ಟು ನೋಡ್ತಾಯಿದ್ರು. ಅದಾದಮೇಲೆ ಬಟ್ಟೆ ತಗೊಳ್ಳೋಣ ಅಂತ ಬಂದ್ವಿ. ನಾವಿವಾಗ ಫ್ಯಾಷನ್ ಫ್ಯಾಕ್ಟ್ರಿ ಹತ್ರ ಇದ್ದೀವಿ. ಇಲ್ಲಿ ಬಟ್ಟೆ ತಗೊಳ್ಳೋಣ ಅಂತ ಬಂದಿದ್ದೀವಿ. ಈಗ ಶೂ ಎಲ್ಲ ತೊಗೊಂಡು ಬಂದಿದ್ದಾಯಿತು, ಸುಮಾರು ಪರ್ಚೇಸ್ ಮಾಡಿದ್ದಾಯಿತು. ಇವಾಗ
ನಂಗೆ ನಾರ್ಮಲ್ ಟೈಪ್ ರಾಶಿ ಆರಾಮಪ್ಪ ಟ್ಯಾಂಕ್, ರಾಶಿ ಆರಾಮಪ್ಪ ಪ್ಯಾಂಟ್ ಬೇಕು. ಇಲ್ಲ, ನಂಗೆ ಆರಾಮಪ್ಪ ಪ್ಯಾಂಟ್.
ನಾವೆಲ್ಲ ಚಿಕ್ಕವರಿರುವಾಗ ಅಪ್ಪ ಅಮ್ಮ ಏನು ಡ್ರೆಸ್ ಕೊಡಿಸಿದ್ರು ಅದನ್ನ ಹಾಕ್ಕೋತಿದ್ವಿ. ಆದರೆ ಈಗಿನ ಮಕ್ಕಳು ಹಾಗಲ್ಲ, ಅವ್ರಿಗೇನು ಬೇಕು ಅವರೇ ಚಾಯ್ಸ್ ಮಾಡಬೇಕಾಗತ್ತೆ. ಅದಾದಮೇಲೆ ಹೋಟೆಲಿಗೆ ಬಂದ್ವಿ, ಸ್ವಲ್ಪ ಸ್ನ್ಯಾಕ್ಸ್ ಥರ ತೊಗೊಂಡ್ವಿ. ಆಮೇಲೆ ಕೆಲವೊಂದು ನಮಗೆ ಇಷ್ಟ ಆಗಿಲ್ಲ ಇಲ್ಲಿ. ವೆಡ್ಡಿಂಗ್ ಆ್ಯನಿವರ್ಸರಿ ದಿವಸ ಬೆಳಿಗ್ಗೆ ನಾವು ಮೊದಲು ಹೋಗಿ ಪೈ ಶೋರೂಮಿಂದ ಒಂದು ಟಿವಿನ ಪರ್ಚೇಸ್ ಮಾಡಿದ್ವಿ. ಸ್ಯಾಮ್ಸಂಗ್ ಟಿವಿ ತೊಗೊಂಡ್ವಿ. ಯಾಕಂತಂದರೆ ಆಲ್ರೆಡಿ ನಾನು ನಿಮಗೆ ಹೇಳಿದ್ದೆ ಅಲ್ವಾ, ನಮ್ಮ ಹೊಸ ಬಿಲ್ಡಿಂಗಿಗೆ ಕಳ್ಳರು ಬಂದುಬಿಟ್ಟಿದ್ರು ಮಧ್ಯರಾತ್ರಿಯಲ್ಲಿ ಅಂಥೇಳಿ. ಮಧ್ಯರಾತ್ರಿಯಲ್ಲಿ ಶಟರ್ ಓಪನ್ ಮಾಡಿದ್ರಂತೆ. ಅದಕ್ಕೋಸ್ಕರ ನಾವು ಎಲ್ಲ ದಿಕ್ಕಲ್ಲೂ CCTVಯನ್ನು ಹಾಕಿಸ್ಬಿಟ್ಟಿದ್ದೀವಿ ನೋಡೋದಕ್ಕೆ ಅಂಥೇಳಿ. ಇವಾಗ ಹಸ್ಬೆಂಡ್ ಆಫೀಸ್ ಕ್ಯಾಬಿನಲ್ಲಿ ಟಿವಿನ ಈಗ ಫಿಕ್ಸ್ ಮಾಡಿದ್ದಾಯಿತು. ಅವರು ಕೂಡ ಅದೇ ದಿವಸನೇ ಬಂದು ರೆಡಿ ಮಾಡಿಕೊಟ್ರು. ಅವರಿಗೆ ಕಾಲ್ ಮಾಡಿ ಇವತ್ತೇ ಆಗಬೇಕು ಅಂತ ಹೇಳಿದ್ವಿ. ಯಾಕೆಂದರೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಅದೊಂದು ನಮಗೆ ಮೆಮೊರಿಯಾಗಿ ಉಳಿಯುತ್ತೆ. ಕಳ್ಳರು ಬಂದಾಗ ಬಿಲ್ಡಿಂಗ್ ಖಾಲಿ ಇತ್ತು, ಏನೂ ಶಿಫ್ಟಿಂಗ್ ಮಾಡಾಗಿರಲಿಲ್ಲ ನಮಗೆ. ಅದಕ್ಕೋಸ್ಕರ ಏನೂ ತೊಂದರೆ ಆಗಿಲ್ಲ ನಮಗೆ. ಇಷ್ಟು ದಿನ ನಾನು ಹಳ್ಳಿ ವ್ಲಾಗ್ನೇ ಹಾಕ್ತಾ ಇದ್ದೆ. ಅದಕ್ಕೋಸ್ಕರ ತುಂಬ ಜನ ಕೇಳ್ತಾ ಇದ್ರಿ, ನೀವು ಊರಲ್ಲೇ ಇದ್ದೀರಾ, ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿಲ್ವಾ ಅಂತೆಲ್ಲ ಕೇಳ್ತಾ ಇದ್ರಿ. ಇಲ್ಲ, ನಾವು ಬೆಂಗಳೂರಲ್ಲೇ ಇದ್ದೀವಿ, ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿ ತುಂಬ ದಿನಗಳೇ ಆಗೋಯಿತು. ಆದರೆ ನನಗೆ ವ್ಲಾಗ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಹಳ್ಳಿ ವ್ಲಾಗ್ ಆಲ್ರೆಡಿ ಮಾಡ್ಕೊಂಡು ಬಂದಿದ್ದಿತ್ತು, ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೆ. ಇವತ್ತು ಶನಿವಾರ ಮಧ್ಯಾಹ್ನ 3:30 ಆಗ್ತಾ ಇದೆ. ಆರುಷಿನ ಡಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳಿಗೆ 4 ಗಂಟೆಗೆ ಡಾನ್ಸ್ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ.
ಬಾಯ್ ಹರ್ಷಿ.
ಆದರೆ ನಾವೀಗ 6 ಕಿಲೋಮೀಟ್ರ್ ದೂರ ಹೋಗಬೇಕು, ಹೆವಿ ಟ್ರಾಫಿಕ್ ಇರುವಂಥ ಜಾಗ. ಅದಕ್ಕೋಸ್ಕರ ಈಗಲೇ ಹೊರಡ್ತಾ ಇದ್ದೀವಿ. ಅರ್ಧ ಗಂಟೆ ಬೇಕು ನಮಗೆ ಅಲ್ಲಿಗೆ ಹೋಗಿ ರೀಚ್ ಆಗೋದಿಕ್ಕೆ. ಆರುಷಿನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬಂದುಬಿಟ್ಟು ನಾನು ವಾಕ್ ಮಾಡ್ತಾ ಇದ್ದೀನಿ. ಅವಳದು ಸಂಗೀತ ಕ್ಲಾಸು ಮತ್ತು ಡ್ಯಾನ್ಸ್ ಕ್ಲಾಸ್ ಮುಗಿಯೋದಕ್ಕೆ 2 ತಾಸಾಗುತ್ತೆ. ಅಲ್ಲಿವರೆಗೆ ನಾನು ವಾಕ್ ಮಾಡ್ತಾ ಇರ್ತೀನಿ. ಈ ಪಾರ್ಕು ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ, ಹಾಗೆ ತುಂಬ ನೀಟಾಗಿ ಕ್ಲೀನಾಗಿ ಕೂಡ ಇದೆ. ವಾಕ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ, ತುಂಬ ಜನ ಬರ್ತಾರೆ ವಾಕಿಗೆ. ಇವತ್ತೊಂದು ಮಳೆ ಕೆಲಸ ಮಾಡ್ಕೊಂಬಿಟ್ಟೆ, ಗಾಡಿ ಡಿಕ್ಕಿಲೇ ಕೀ ಹಾಕ್ಕೊಂಬಿಟ್ಟು ಸೀಟ್ ಹಾಕ್ಬಿಟ್ಟೆ. ಅರಿಶಿನ ಡಾನ್ಸ್ ಕ್ಲಾಸಿಗೆ ಬಿಟ್ಟು ನಾನು ಮನೆಗೆ ಹೋಗಿ ಮತ್ತೆ ತಿರ್ಗಾ ಬರೋಂಗಿಲ್ಲ. ಯಾಕೆ ಅಂತಂದರೆ ಬರೀ ಓಡಾಟ ಅಷ್ಟೇ ಆಗಿಬಿಡತ್ತೆ, ತುಂಬ ದೂರ ಆಗುತ್ತೆ, 6 ಕಿಲೋಮೀಟ್ರ್ ಆಗುತ್ತೆ. ಅದು ಬೇರೆ ಹೆವಿ ಟ್ರಾಫಿಕಲ್ಲಿ ಹೋಗಬೇಕು. ಅದಕ್ಕೆ ಮತ್ತೆ ತಿರ್ಗಾ ಮನೆಗೆ ಹೋಗಲ್ಲ. ವಾಕ್ ಮಾಡಿದ್ರೇ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಡಬಲ್ ಕೆಲಸ ಕೂಡ ಬೇಡ ಅಂತ ಇಲ್ಲ ಅಂದರೆ ಹೋಗೋದು ಬರೋದು ಅಷ್ಟೇ ಆಗುತ್ತೆ, ಮನೆಯಲ್ಲೂ ಕೂಡ ಏನು ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ. ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಪಾರ್ಕ್ ಎಲ್ಲ ನೋಡಿ ಕ್ಲೀನ್ ಮಾಡಿದ್ದಾರೆ, ಎಲ್ಲ ಕಳೆ ತೆಗೆದು ತುಂಬಾ ನೀಟಾಗಿ ಇಟ್ಟಿದ್ದಾರೆ. ಇವಾಗಂತೂ ಮಳೆ ಬರ್ತಿರೋದ್ರಿಂದ ಎಲ್ಲ ಗಿಡ ಮರಗಳು ತುಂಬ ಚೆನ್ನಾಗಿ ಹಸಿರಾಗಿ ಕಾಣಿಸ್ತಾ ಇದೆ.
ವಾಕಿಂಗ್ ಮಾಡಿ ಸುಸ್ತಾದವರಿಗೆ ಕೂತ್ಕೊಳ್ಳೋದಕ್ಕೂ ಕೂಡ ಇಲ್ಲಿ ಅಲ್ಲಲ್ಲಿ ಬೆಂಚೆಲ್ಲ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಮಳೆಯೆಲ್ಲ ಬಂದ್ರೂ ನೆನೆಯದಿರೋ ಥರ ಹಂಚೆಲ್ಲ ಹಾಕಿದ್ದಾರೆ ಮೇಲ್ಗಡೆ. ತುಂಬ ದಿನದ ಮೇಲೆ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಇಷ್ಟು ದಿವಸ ಹಳ್ಳಿ ವ್ಲಾಗೇ ಹಾಕ್ತಾ ಇದ್ದೆ. ಬೆಂಗಳೂರಿಗೆ ಬಂದು ಒಂದು ತಿಂಗಳಾಯಿತು. ಒಂದು ತಿಂಗಳದಿಂದ ನಾನು ವ್ಲಾಗೇ ಮಾಡಿರಲಿಲ್ಲ, ಯಾಕೆಂದರೆ ನನಗೆ ಟೈಮೇ ಇರಲಿಲ್ಲ. ಬೆಳಿಗ್ಗೆ ಬೇಗ ಬೇಗ 9:30ಗೆಲ್ಲ ಕೆಲಸ ಮುಗಿಸಿ 10 ಗಂಟೆಗೆಲ್ಲ ಆಫೀಸ್ ಕಡೆ ಹೊರಡ್ತಾ ಇದ್ದೆ. ಹಾಗೆಯೇ ಬೇರೆ ಬೇರೆ ಕೆಲಸಗಳಿರ್ತಿತ್ತು. ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ ಆರುಷಿನ ಡಾನ್ಸ್ ಕ್ಲಾಸ್ ಬಿಟ್ಬಿಟ್ಟು ನಾನು ಬಂದು ಇಲ್ಲಿ ಪಾರ್ಕಲ್ಲಿ ವಾಕ್ ಮಾಡ್ಕೊಂಡು ಕೂತಿದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಸ್ನೇಹಿತರೆ, ನಾನು ಒಂದು ತಿಂಗಳಿಂದ ಯಾವುದೇ ವ್ಲಾಗ್ ಮಾಡಿರಲಿಲ್ಲ. ಬೆಂಗಳೂರಿಗೆ ಬಂದ ಮೇಲೆ, ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ನನಗೆ ಕಮೆಂಟಲ್ಲಿ ಕೂಡ ಕೆಲವರು ಕೇಳ್ತಾ ಇದ್ರಿ, ಯಾಕೆ ಹೊಸ ಮನೆ ವ್ಲಾಗ್ ಬರ್ತಾ ಇಲ್ಲ, ಹೊಸ ಆಫೀಸ್ ಸುದ್ದಿ ಏನಿಲ್ಲ, ಏನು ನೀವು ಇವಾಗ ಆಫೀಸಿಗೆ ಹೋಗ್ತಾ ಇದ್ದೀರಾ ಅಂತೆಲ್ಲ ಕಮೆಂಟ್ ಮಾಡ್ತಾ ಇದ್ರಿ. ಹೌದು, ನಾನು ಆಫೀಸ್ ಹೋಗ್ತಾ ಇದ್ದೀನಿ ಒಂದು ತಿಂಗಳಿಂದ. ಅದಕ್ಕೆ ನನಗೆ ವ್ಲಾಗ್ ಮಾಡೋದಕ್ಕಾಗಿಲ್ಲ, ಯಾಕೆಂದರೆ ನನಗೆ ಏನು ಪ್ರಾಕ್ಟೀಸ್ ಆಗಬೇಕಲ್ವ. ತುಂಬ ವರ್ಷದ ನಂತರ ನಾನು ಆಫೀಸ್ ಹೋಗ್ತಾ ಇರೋದು. ಹಾಗೆ ಇನ್ನೊಂದೇನೆಂದರೆ, ಬೆಳಿಗ್ಗೆ ಮಕ್ಕಳಿಗೆ ಲಂಚ್ ಬಾಕ್ಸ್ ರೆಡಿ ಆಗಬೇಕು, ಬೆಳಿಗ್ಗೆ ಯೋಗ ಕ್ಲಾಸ್ ಇರುತ್ತೆ, ನಂತರ ಬೆಳಿಗ್ಗೆ ಅಡುಗೆ ಕೂಡ ಆಗಬೇಕು, ಕ್ಲೀನಿಂಗ್ ಕೆಲಸ ತುಂಬ ಇರುತ್ತೆ, ಟೈಮ್ ಇರಲ್ಲ. ಆನಂತರ ಆಫೀಸ್ ಹೋದ್ಮೇಲಂತೂ ವಿಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದು ಯಾವುದೂ ಆಗಲ್ಲ ಅಲ್ವಾ. ಅದಕ್ಕೆ ನನಗೆ ಟೈಮೇ ಸಿಗ್ತಾ ಇಲ್ಲ. ಮತ್ತು ಮಕ್ಕಳಿಗೆ ಓದಿಸೋದು ಅದು ಇದು ಅಂತ ಇರುತ್ತಲ್ವ. ಆರುಷಿ ಡಾನ್ಸ್ ಕ್ಲಾಸಿಗೆ ಕರ್ಕೊಂಡು ಬರಬೇಕು, ಸಂಗೀತ ಕ್ಲಾಸಿಗೆ ಕರ್ಕೊಂಡು ಬರಬೇಕು, ಇದೆಲ್ಲದರ ಮಧ್ಯೆ ಈಗೊಂಥರ ನನಗೆ ಟೈಮೇ ಸಿಗ್ತಾ ಇಲ್ಲ, ಆ ಥರ ಆಗ್ಬಿಟ್ಟಿದ್ದೀನಿ ನಾನು. ತುಂಬ ಬಟ್ಟೆ ಮಡಿಸೋದು ಅದು ಇದು ಕೆಲಸ ಅಂತೂ ಇದ್ದೇ ಇರುತ್ತಲ್ವ ಮನೆಯಲ್ಲಿ. ಅದೆಲ್ಲದರ ಜೊತೆಗೆ ಈಗ ಆಫೀಸ್ ಕೂಡ ಹೋಗ್ತಾ ಇದ್ದೀನಲ್ವ, ಟೈಮ್ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ವ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ ಅಷ್ಟೇ. ವ್ಲಾಗ್ ಮಾಡಬಾರ್ದು ಅಂತಲ್ಲ, ನನಗೆ ಸ್ವಲ್ಪ ಇನ್ನೂ ರೂಢಿ ಆಗಬೇಕು. ಈಗ ತಾನೇ ಹೊಸದಾಗಿ ಹೋಗ್ತಾ ಇರೋದ್ರಿಂದ ನನಗೆ ಹೊಸದೇ ಅಲ್ವಾ ಎಲ್ಲನೂ, ಅದಕ್ಕೆ ವ್ಲಾಗ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಷ್ಟೇ. ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ ನಾನು ಖಂಡಿತ ವ್ಲಾಗ್ ಮಾಡ್ತೀನಿ. ಸಂಡೇ ಸ್ಯಾಟರ್ಡೆ ಅಂತೂ ವ್ಲಾಗ್ ಮಾಡೇ ಮಾಡ್ತೀನಿ, ಬೇರೆ ಟೈಮ್ ಗೊತ್ತಿಲ್ಲ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.